ಸ್ವಾಮಿ ಅಖಂಡಾನಂದರ ಸೇವೆಯ ಆದರ್ಶ ಇಂದಿನ ಯುವ ಜನಾಂಗಕ್ಕೆ ಮಾದರಿಯಾಗಬೇಕು, ಡಾಕ್ಟರ್ ಭೂಮಿಕಾ ಸಲಹೆ. ಶ್ರೀರಾಮಕೃಷ್ಣ ಪರಮಹಂಸರ 16 ಮಂದಿ ನೇರ ಸನ್ಯಾಸಿ ಶಿಷ್ಯರಲ್ಲಿ ಒಬ್ಬರಾದ ಸ್ವಾಮಿ ಅಖಂಡಾನಂದರ ಸೇವೆಯ ಆದರ್ಶ ಇಂದಿನ ಯುವ ಜನತೆಗೆ ಆದರ್ಶಪ್ರಾಯವಾಗಬೇಕು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸ್ವಯಂ ಸೇವಕಿ ಡಾಕ್ಟರ್ ಭೂಮಿಕಾ ಸಲಹೆ ನೀಡಿದರು. ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಯುವಕ ಯುವತಿಯರಿಗಾಗಿ ಆಯೋಜಿಸಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅವರು ಸ್ವಾಮಿ ಅಖಂಡಾನಂದರ ಸೇವೆಯ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ಆರಂಭದಲ್ಲಿ ಪ್ರಾರ್ಥನೆ ಮತ್ತು ಭಜನೆಯನ್ನ ಯತೀಶಂ ಸಿದ್ದಾಪುರ ಅವರು ನಡೆಸಿಕೊಟ್ರೆ, ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರಿಂದ ದಿವ್ಯತ್ರಯರಿಗೆ ಮಂಗಳಾರತಿ, ಸನ್ಯಾಸಿ ಗೀತೆಯ ಗಾಯನ ನಡೆಯಿತು. ತರಗತಿಯಲ್ಲಿ ಜೆ ಯಶೋಧ ಪ್ರಕಾಶ್, ಸಂತೋಷ್, ಹೃತ್ವಿಕ್, ಸಂಜನಾ, ದಾನೇಶ್ವರಿ, ಪುಷ್ಪಲತಾ ಮಾನೆ ಸೇರಿದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ರಕ್ಷ ಮಾಂ ನೀಲಮೇಘ ಶ್ಯಾಮ ಕೃಷ್ಣ ನಿತ್ಯ ಮುಕ್ತ ರಕ್ಷ ಮಾಂ ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಕೃಷ್ಣ ಭುವನನಾಥ ಪಾಹಿ ಮಾಂ. ಪುಂಡರೀಕ ನಯನ ಕೃಷ್ಣ ಪುಣ್ಯರೂಪ ರಕ್ಷ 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 ಮಾಂ. ವೇಣುಗಾನಲೋಲ ಕೃಷ್ಣ ವಿಮಲನಾಥ ಪಾಹಿ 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 ಮಾಂ. ವಿಶ್ವರೂಪ ವಾಸುದೇವ ವೀರ ರಾಮ ರಕ್ಷ ಮಾಂ. ವಿಶ್ವರೂಪ ವಾಸುದೇವ ವೀರ ರಾಮ ರಕ್ಷ ಮಾಂ. ವಿಶ್ವರೂಪ ವಾಸುದೇವ ವೀರ ರಾಮ ರಕ್ಷ ಮಾಂ. ವೀರ ರಾಮ ರಕ್ಷ ಮಾಂ. ನಂದನಂದನ ಮುಕುಂದನಾಥ ರಾಧಾಕೃಷ್ಣ ಪಾಹಿ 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 ಮಾಂ. ಇಂದುವದನ ಮಂದಹಾಸ ಈಶ ಕೃಷ್ಣ ರಕ್ಷ ಮಾಂ. ಇಂದುವದನ ಮಂದಹಾಸ ಈಶ ಕೃಷ್ಣ ರಕ್ಷ ಮಾಂ. ಇಂದುವದನ ಮಂದಹಾಸ ಈಶ ಕೃಷ್ಣ ರಕ್ಷ ಮಾಂ. ಇಂದು.
ವದನ ಮಂದಹಾಸ ಈಶ ಕೃಷ್ಣ ರಕ್ಷ ಮಾಂ, ಈಶ ಕೃಷ್ಣ ರಕ್ಷ ಮಾಂ, ಈಶ ಕೃಷ್ಣ.
ಎಷ್ಟೋ ಕ್ರೂರ ಮೃಗಗಳೆಲ್ಲ ಇರುತ್ತೆ, ಆ ಸೈಡೆಲ್ಲ ಹೋಗಬೇಡಿ ಅಂತ ಅವರೆಲ್ಲ ಹೇಳಿದ್ರು ಸ್ವಾಮಿ ಅಖಂಡಾನಂದರು ರಾಮಕೃಷ್ಣರ ಮೇಲೆ ಭರವಸೆ ಇಟ್ಟು ಅವರು ಮುಂದುವರಿತಾರೆ. ಧೈರ್ಯದಿಂದ ನಮ್ಮನ್ನು ರಾಮಕೃಷ್ಣರು ಮುನ್ನಡೆಸ್ತಾರೆ ಅಂತ ನಂಬಿಕೆಯಿಂದ ಮುನ್ನಡೀತಾರೆ. ಒಂದು ಟಿಬೆಟ್ ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಂದು ಆ ದಾರಿಗೆ ಯಾರಾದರೂ ಹೋದರೆ ವಾಪಸ್ಸೇ ಬರ್ತಿರಲ್ಲಂತೆ. ಅಂಥ ದಾರಿ ಮೂಲಕ ಸ್ವಾಮಿ ಅಖಂಡಾನಂದರು ನಡ್ಕೊಂಡು ಇಳ್ಕೊಂಡು ಬರ್ತಾ ಇರ್ತಾರಂತೆ. ವ್ಯಾಲಿ ಮತ್ತು ಮೌಂಟೇನ್ ಪೀಕ್ ಆ ಥರ ಬರುತ್ತಲ್ಲ, ಹಾಗೆ ಹಿಂಗೆ ಇಳ್ಕೊಂಡು ಬರ್ತಾ ಇರ್ತಾರಂತೆ. ಆಗ ಅಲ್ಲಿ ಜನ ಆಶ್ಚರ್ಯಗೊಂಡು ನೀವು ಹೇಗೆ ಈ ದಾರಿಯಲ್ಲಿ ಬಂದ್ರಿ ಅಂತ ಕೇಳ್ತಾರಂತೆ. ಹಾಗೆ ಒಂದ್ಸರಿ ಟಿಬೆಟಲ್ಲಿ ಅಲ್ಲಿನ ಜನ ಅವ್ರನ್ನ ಜೈಲಿಗೆ ಹಾಕ್ಬಿಡ್ತಾರೆ. ಅಲ್ಲಿರೋ ಬ್ರಿಟಿಷರು ಇವ್ರು ಯಾರೋ ಗೂಢಾಚಾರಿ ಇರಬೇಕು, ಹಾಗೆಲ್ಲ ಸ್ಪೈ ಅಂತ ಏನಾದರೂ ಅನಿಸಿದ್ರೆ ಹಿಂಗೆ ಅರೆಸ್ಟ್ ಮಾಡೋದು ಆ ಥರ ಮಾಡ್ತಿದ್ರಲ್ಲ ಆ ರೀತಿ. ಆದರೆ ಅವರು ಸೇವೆಯ ಮೂಲಕ ನಮಗೆ ಬಹಳ ಅವ್ರ ಲೈಫನ್ನ ಓದ್ತಾ ಇದ್ದರೆ ಅದನ್ನು ನಾವು ಅವ್ರದ್ದು 1% ಆದರೂ ಲೀಡ್ ಮಾಡ್ತೀವೋ ಇಲ್ಲ ಗೊತ್ತಿಲ್ಲ ಅಂತ ಸೇವಾ ಲೈಫ್ನ ಅವರು ಲೀಡ್ ಮಾಡೋಗ್ತಾರೆ. ಅಷ್ಟು ಮಾರ್ಗದರ್ಶನ ನಮಗೆ ಹಾಕೊಟ್ಟೋಗಿರ್ತಾರೆ ಸ್ವಾಮಿ ಅಖಂಡಾನಂದರು. ಶ್ರೀರಾಮಕೃಷ್ಣರು ತೀರ್ಕೊಂಡಾದ್ಮೇಲೆ ಸ್ವಾಮೀಜಿ ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ಪಾಳು ಬಿದ್ದಿರೋ ಮನೆಯಲ್ಲಿ ಮಠನ ಕಟ್ತಾರೆ. ಅಂದರೆ ಒಂದು ಸಂಘ ಅಂತ ಕಟ್ತಾರೆ. ಶ್ರೀ ರಾಮಕೃಷ್ಣ ಮಿಷನಾಶ್ರಮ ಈಗ ಎಲ್ಲಿ ಬೇಲೂರು ಮಠ ಇದೆಯೋ ಅದು ಆಗಲೇ ಆಗಿರಲ್ಲ ತಕ್ಷಣಕ್ಕೆ. ತುಂಬ ಅವರು ಡಿಫಿಕಲ್ಟೀಸ್ನ ಫೇಸ್ ಮಾಡ್ತಾರೆ, ಹರ್ಡಲ್ಸ್ನ ಫೇಸ್ ಮಾಡ್ತಾರೆ. ರಾಮಕೃಷ್ಣರಿಗೆ ಸಪೋರ್ಟ್ ಮಾಡ್ತಿದ್ದ ಎಲ್ಲ ಭಕ್ತರು ಬೇರೆ ಬೇರೆ ಏನಿರ್ತಾರೆ ಅವರೆಲ್ಲ ಇವರಿಗೆ ಸಪೋರ್ಟ್ ಮಾಡಲ್ಲ. ನೀವೇನು ಹೆಂಗಿದ್ದೀರಾ, ನೀವು ದುಡ್ಕೊಂಡು ತಿನ್ನಬೇಕು, ಸನ್ಯಾಸ ನಿಮಗೆಲ್ಲ ಅಂತ. ಆದರೆ ರಾಮಕೃಷ್ಣರ ಮೇಲೆ ಸ್ವಾಮಿ ವಿವೇಕಾನಂದರಿಗೆ ಮತ್ತು ಬೇರೆಯವರಿಗೆಲ್ಲರಿಗೂ ಮತ್ತು ನರೇಂದ್ರನ ಮೇಲೆ ಅಂದರೆ ಸ್ವಾಮಿ ವಿವೇಕಾನಂದರ ಮೇಲೆ ಎಲ್ಲ ಬ್ರದರ್ ಡಿಸೈಪಲ್ಸ್ಗೂ ಅಷ್ಟು ಗೌರವ ಇರುತ್ತೆ, ರೆಸ್ಪೆಕ್ಟ್ ಇರುತ್ತೆ. ಮತ್ತು ರಾಮಕೃಷ್ಣರ ಮೇಲೆ ಇದ್ದಷ್ಟೇ ನಂಬಿಕೆನೂ ಇರುತ್ತೆ. ಯಾಕಂದರೆ ಸ್ವಾಮಿ ವಿವೇಕಾನಂದರು ಬೇರೆ ಅಲ್ಲ, ಸ್ವಾಮಿ ರಾಮಕೃಷ್ಣರು ಬೇರೆ ಅಲ್ಲ. ನಿಮಗೆ ಇದೆಲ್ಲ ಹೆಚ್ಚು ಹೆಚ್ಚು ಸ್ವಾಮೀಜಿ, ರಾಮಕೃಷ್ಣರು, ಶ್ರೀಮಾತೆ ಬಗ್ಗೆ ಓದ್ತಾ ಹೋದಾಗ ತಿಳಿಯುತ್ತೆ. ದಯವಿಟ್ಟು ನಿಮ್ಮ ಫ್ರೀ ಟೈಮಲ್ಲಿ ಸ್ಪಿರಿಚುವಲ್ ಬುಕ್ಸ್ ಓದೋದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಇದರಿಂದ ನಿಮಗೆ ಬಹಳ ಹೆಲ್ಪ್ ಆಗುತ್ತೆ. ಮಿಷನ್ ಆಶ್ರಮದ ಮುಖ್ಯ ಧ್ಯೇಯೋದ್ದೇಶ ಸ್ವಾಮೀಜಿಯವರು ಅದರದ್ದೇ ಏನು ಟೀಚಿಂಗ್ ಮೇಯ್ನ್ ಏನು ಅವ್ರದ್ದು ಥೀಮ್ ಅಂತಾರಲ್ಲ, ಥೀಮ್ ಅಥವಾ ಒಂದು ತ್ಯಾಗ ಮತ್ತು ಸೇವೆ. ಅಮ್ಮ ಅವ್ರಿಗೊಂದು ಕ್ಲಾಪ್ಸ್. ನಮಗೆ ಅವರ ಜೀವನದ ಮೂಲಕ ನಮಗೆ ಹಾಕೊಟ್ಟಾಗಿರೋ ದಾರಿ ತ್ಯಾಗ ಮತ್ತು ಸೇವೆ. ಅವೆರಡೂ ಬಹಳ ಕಷ್ಟ ಮಾಡೋದು. ತ್ಯಾಗ ಮಾಡೋದು, ನಾವೊಂದು ಹ್ಯಾಬಿಟ್ ತ್ಯಾಗ ಮಾಡಬೇಕಂದ್ರೆ ಎಷ್ಟು ಕಷ್ಟಪಡ್ತೀವಿ. ಒಂದು ಟೀ ಕುಡಿಯೋದು ಬಿಡಬೇಕಂದ್ರೆ, ಅಥವಾ ಒಂದು ಏನೋ ಒಂದು ಹೊರಗಡೆ ತಿನ್ನೋದು ಬಿಡಬೇಕಂದ್ರೆ, ಇನ್ನು ಎಷ್ಟೊಂದು ಎಕ್ಸೆಟ್ರಾ. ಬೇಗ ಎದ್ದೇಳೋದು, ನಾವು ಸಂಜೆ ಪ್ರಿನ್ಸಿಪಲ್ ಹೇಳ್ತಾರೆ ಬೇಗ ಎದ್ದೇಳಬೇಕು 4 ಗಂಟೆಗೆ ಅಂತ ಹೇಳ್ತಾರೆ. ಆದರೆ ನಾವು ನಮ್ಮ ನಿದ್ರೆನ ತ್ಯಾಗ ಮಾಡೋಕ್ಕೆ ತಯಾರಿರಲ್ಲ. ಅಂದರೆ everyone are not perfect. ಅಂದರೆ ನಾವು ಪರ್ಫೆಕ್ಷನ್ ಹಾದಿಯಲ್ಲಿ ಮುಂದುವರಿತಾ ಇರ್ತೀವಿ. Each soul is potentially divine ಅಂತಾನೆ ಸ್ವಾಮೀಜಿ ಯಾವಾಗಲೂ ಹೇಳೋದು. ಅದನ್ನು ಮ್ಯಾನಿಫೆಸ್ಟ್ ಮಾಡೋದೇ ಎಲ್ಲ ಜೀವಿಗಳ ಮುಖ್ಯ ಉದ್ದೇಶ. ಅದಕ್ಕಾಗಿ ದೇವರು ನಮಗೆ ಇಲ್ಲೆಲ್ಲ ಕಳಿಸಿರ್ತಾರೆ. ಸೌಲ್ನ ರಿನೌನ್ಸಿಯೇಷನ್ ಮಾಡ್ಬೇಕನ್ನೋದು. Each every one of them, even ಯಾರಾದರೂ ಭಿಕ್ಷುಕರೇ ಆಗಿರಲಿ, is potentially divine, but the manifestation of that real self is what we have to achieve. ನಾವೇನು ಅಚೀವ್ ಮಾಡಬೇಕಿದೆ ಅದೇ ಧ್ಯೇಯ. ಎಲ್ಲರೂ ಅವರವರ ಡಿಫ್ರೆನ್ಸ್ನಲ್ಲಿ ಇರ್ತಾರೆ. ಅರ್ಥ ಆಯ್ತಾ ಹೇಳಿದ್ದು? ಈಗ ಅವರು ಈ ಜನ್ಮದಲ್ಲಿ ಅವ್ರು ಭಿಕ್ಷುಕರಾಗಿ ಅವ್ರದ್ದು ಪಾತ್ರ ಇದೆ, ಅವ್ರದ್ದೇನೋ ಕರ್ಮಾನುಸಾರ ಹಾಗೆ. ಹಾಗೇನೆ ಸ್ವಾಮಿ ದೈವತ್ವ ತಿಳಿಯೋವರೆಗೂ ಈ ವರ್ಕ್ ಏನು ನಡೀತಾ ಇದೆ ಅದು ನಿಲ್ಬಾರ್ದು, ಅದು ನಿಲ್ಲಲ್ಲ. ಎಲ್ಲರಿಗೂ ದೇವರು ದೈವತ್ವ ಅವರ ಉದ್ದೇಶ ತಿಳಿಯೋವರೆಗೂ ನನ್ನ ಕೆಲಸ ಮುಗಿಯಲ್ಲ ಅಂತ ಸ್ವಾಮೀಜಿ ಹೇಳ್ತಾರೆ.